Hi, good morning, welcome back to my channel. ಇದು ವೆಡ್ನೆಸ್ಡೇ ಮಾರ್ನಿಂಗ್ ಮಾಡಿರೋದು. ನಿನ್ನೆ ನಾನು ವೀಡಿಯೋ ಹಾಕಿಲ್ಲ, ಸೊ ಹಾಗಾಗಿ ಇವತ್ತು ಎರಡು ದಿನದ ವೀಡಿಯೋ ಹಾಕ್ತಾಯಿದ್ದೀನಿ. ಇಲ್ಲಿ ಚಪಾತಿ ತಿಂಡಿ ಮಾಡ್ತಾಯಿದ್ದೀವಿ, ಬ್ರೇಕ್ಫಾಸ್ಟು. ಮಾರ್ನಿಂಗ್ ತರಕಾರಿ ಸಾರು ಮತ್ತು ಚಪಾತಿ. ಮೂರು ಜನನೂ ಕೂತಿದ್ವಿ ಇಲ್ಲೇ. ಸೊ ನೆಕ್ಸ್ಟು ಮಕ್ಕಳು ಹೊರಟರು, ನಂತರ ಸ್ಕೂಲಿಗೆ ಹೋದರು. ಒಬ್ಬ ಹೊರಗಡೆ ಹೋದ ಅನಿಸುತ್ತೆ ಮೋಸ್ಟ್ಲಿ. ಮತ್ತು ನಾನು ಅರ್ಜೆಂಟಾಗಿ ತಂಗಿ ಮನೆಗೆ ಹೊರಟೆ. ತಂಗಿ ಮನೆಗೆ ಅಂದರೆ ಏನೋ ಕೆಲಸ ಇತ್ತು, ಸೊ ಹಾಗಾಗಿ ಹೊರಟೆ. ಪೆಟ್ರೋಲ್ ಖಾಲಿಯಾಗಿತ್ತು ಅಂತ ಹೇಳಿ ಬಂಕ್ ಹತ್ರ ಬಂದೆ. ಸೊ ಮತ್ತು ಇಲ್ಲಿ ಏನಂದರೆ, ನಾನು ಯಾವಾಗಲೂ ಹೇಳ್ತಾ ಇದ್ನಲ್ಲ, ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ. ಸ್ಟಾರ್ಟ್ ಮಾಡಿದ್ದೀವಿ, ಸ್ವಲ್ಪ ಅರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೋಡೋಣ, ಹಬ್ಬ ಮುಗಿದ್ಮೇಲೆ ಸೇಲಿಂಗಿಗೆ ಅಂತ ಅಂದ್ಕೊಂಡಿದ್ದೀವಿ ಇಬ್ಬರು ಸೇರಿಕೊಂಡು. ಸೊ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಇನ್ನೂ ಇದು ಮಾಡಿಲ್ಲ, ಸ್ವಲ್ಪ ಅಷ್ಟೇ ತಂದಿದ್ದೀವಿ. ನೋಡೋಣ, ಇದರಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಮತ್ತು ನನ್ನ ತಂಗಿ ಮನೇಲಿ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿದೆ. ಮನಸ್ಸು ಸರಿ ಇರಲಿಲ್ಲ, ತುಂಬ ಹೊತ್ತು ಕೂತೆ ಅಲ್ಲೇ. ಮತ್ತು ನೈಟು ಅದ್ರ ಮೇಲೆ ನಾನು ವೀಡಿಯೋನೇ ಮಾಡ್ಲಿಕ್ಕೆ ಹೋಗಿಲ್ಲ, ಬಂದು ಮಲಗಿಬಿಟ್ಟೆ. ಸೊ ನೈಟ್ ಮಕ್ಕಳಿಗೋಸ್ಕರ ಆಲೂಗಡ್ಡೆ ಹಾಕಿ ಕಿಚಡಿ ಮಾಡಿಕೊಂಡೆ, ಮತ್ತು ಎಗ್ ಬಾಯ್ಲ್ ಮಾಡಿ ಮಕ್ಳಿಗೆ ಕೊಟ್ಟೆ. ಸ್ವಲ್ಪ ಕತ್ತಲೆನೇ ಇದೆ, ಯಾಕೆಂದರೆ ನಿನ್ನೆ ಸ್ವಲ್ಪ ಕರೆಂಟ್ ಹೋಗಿತ್ತು ಅನಿಸುತ್ತೆ ಮೋಸ್ಟ್ಲಿ. ಸೊ ಹಾಗಾಗಿ ಮತ್ತು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಒಳಗಡೆ ಕೂತಿದ್ರು. ನಾನು ಯಾಕೋ ತುಂಬಾ ಬೇಜಾರಾಗ್ತಾಯಿತ್ತು ಅಂಥೇಳಿ ಮೇಲೆ ಹೋಗಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಟೆರೆಸ್ ಮೇಲೆ. ನಾನು ಹೇಳಿಲ್ವಾ, ನನಗೆ ತುಂಬ ಬೇಜಾರಾದರೆ, ತುಂಬ ಖುಷಿ ಆದರೆ ಹೋಗ್ತೀನಿ, ಅಲ್ಲಿ ಹೋಗಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ನೋಡಿ ಹೆಂಗೆ ಕಾಣ್ತಾಯಿದೆ. ಒಂದಿನ ಖುಷಿಯಾಗಿದ್ದರೆ ಏನಾದರೂ ಒಂದು ಮನ್ಸಿಗೆ ಬೇಜಾರಿರುತ್ತೆ, ನೋವಿರುತ್ತೆ, ಆವಾಗ ಇಲ್ಲಿ ಬಂದು ನಿಂತ್ಕೋತೀನಿ ಸ್ವಲ್ಪ ಹೊತ್ತು ಒಬ್ಬಳೇ. ಈಗಾಗಲೇ ನೈನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ, ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಸೊಲ್ಯೂಷನ್ ಸಿಗದೇ ಇರ್ಬೋದು, ಬಟ್ ಏನೋ ಒಂದು ಸ್ವಲ್ಪ ಹೊತ್ತು ನನಗೆ ಮನ್ಸು ಸಮಾಧಾನ ಅನಿಸುತ್ತೆ. ಮತ್ತು ಬಂದು ಬೆಡ್ಡಲ್ಲೂ ಕೂಡ ತುಂಬ ಹೊತ್ತು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಮಲಗಬೇಕಾದ್ರೆ ಟ್ವೆಲ್ ಓ ಕ್ಲಾಕ್ ಏನೋ ಆಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗು, ಇವತ್ತು ಅಂದರೆ ಥರ್ಸ್ಡೇ, ಥರ್ಸ್ಡೇ ಮಾರ್ನಿಂಗ್ ನಾನು ಉಪ್ಪಿಟ್ಟು ಮಾಡಿಕೊಂಡೆ ಎದ್ದು. ಮಗನಿಗೆ ಇದು ಏನು ಪಲಾವ್ ಥರ ಮಾಡಿಕೊಂಡು ಬಾಕ್ಸಿಗೆ ಉಪ್ಪಿಟ್ಟು ಮಾಡಿಕೊಂಡೆ. ಇದು ದೊಡ್ಡವನಿಗೆ ಎಗ್ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೆ. ಸೊ ಟೀ ಕೂಡ ಮಾಡ್ಕೊಂಡಿದ್ದೀನಿ ಇಲ್ಲೇ. ಬೆಳಗ್ಗೆದ್ರೆ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ ಏನೇ ಇರಲಿ, ಬಟ್ ಎಲ್ಲ ನುಂಗಿ ಮಾಡೋ ಕೆಲಸ ಮಾಡಲೇಬೇಕು. ಒಂದು ದಿವಸ ಸುಮ್ಮನೆ ಕೂರ್ತೀವಿ ನೆಮ್ಮದಿಯಾಗಿ ಅನ್ನೋ ಹಾಗಿಲ್ಲ. ತಲೆಗೆ ನೆಮ್ಮದಿ ಇದ್ದರೆ ಮನ್ಸಿಗೆ ನೆಮ್ಮದಿ ಇರಲ್ಲ, ಮನ್ಸಿಗೆ ನೆಮ್ಮದಿ ಇದ್ದರೆ ಆರೋಗ್ಯ ಸರಿ ಇರಲ್ಲ. ಹಾಗೆ ಎಲ್ಲ ಒಂದು ದಿವಸ ಸರಿ ಆಗ್ಬೋದು, ನೋಡೋಣ. ಮತ್ತಿಲ್ಲಿ ಲಂಚ್ ಬಾಕ್ಸಿಗೆ ಅದೇ ಪಲಾವ್ ಮತ್ತು ಎಗ್ ಹಾಕಿದೆ. ಎಗ್ ಎಂಥ ಬುರ್ಜಿ ಥರ ಮಾಡಿಕೊಂಡು ಬಾಕ್ಸಿಗೆ ಡ್ರ್ಯಾಗನ್ ಫ್ರೂಟ್ ಮತ್ತು ಆ್ಯಪಲ್ ಹಾಕಿದೆ ಮಗನಿಗೆ. ಸೊ ಇಲ್ಲಿ ಮಕ್ಕಳಿಗೆ ಉಪ್ಪಿಟ್ಟು ಕೊಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ. ಸ್ವಲ್ಪ ಜನ ನನ್ನ ಹತ್ರ ಕೇಳ್ತಾರೆ, ಯಾಕೆಲ್ಲ ಹೇಳ್ಕೊಳ್ಳೋದು ಅಂತ. ನಾನು ಮತ್ತು ವ್ಲಾಗಿಂಗ್ ಯಾಕೆ ಮಾಡೋದು? ನನ್ನ ವಿಷಯ ಹೇಳೋಕ್ಕೆ ತಾನೇ. ನಾನು ಏನು ಮಾಡ್ತಾಯಿದ್ದೀನಿ, ಬರೀ ತಿನ್ನೋದು ಕುಡಿಯೋದು ಮಾತ್ರ ಅಲ್ಲ ಅಲ್ವಾ? ಡೈಲಿ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ತೋರಿಸೋದು ಒಂದೆರಡು ತ್ರೀ ತ್ರೀ ಒಂದು ಇಪ್ಪತ್ತು ನಿಮಿಷ. ಆ ಇಪ್ಪತ್ತು ನಿಮಿಷದಲ್ಲಿ ಅಷ್ಟು ಹೇಳದೇ ಇದ್ದರೆ ಮತ್ತು ಎಂಥ ವ್ಲಾಗಿಂಗ್ ಅಂತ ನನಗೆ ಅನಿಸುತ್ತೆ. ಅದು ಕೂಡ ಸ್ವಲ್ಪ ಜನ ಹೇಳಿದರು, ಅಂದರೆ ಕಮೆಂಟಲ್ಲಲ್ಲ, ಅವರವರೇ ಮಾತಾಡ್ಕೊಳ್ಳೋದು, ಅದು ಹೇಳಿದ್ಲು ಇದು ಹೇಳಿದ್ಲು. ಸೊ ನನ್ನ ಇಷ್ಟ, ನಾನು ಏನು ಬೇಕಾದ್ರೂ ಹೇಳ್ತೀನಿ. ನಿಮಗೂ ಹಂಗೆಲ್ಲ ಹೇಳಬೇಕು, ಹೇಳದೇ ಇರಬೇಕು ಅನಿಸಿದ್ರು ಕೂಡ ನೀವು ನಿಮ್ಮದೇ ಆದ ಶೈಲಿಯಲ್ಲಿ ವ್ಲಾಗಿಂಗ್ ಮಾಡಿ ನೋಡಿ, ಯಾವಾಗ ನಿಮಗೆ ಗೊತ್ತಾಗುತ್ತೆ ಏನಂತ. ಯಾರೂ ಸುಮ್ಮನೆ ಬರಲ್ಲ ಏನು ಮಾಡಲಿಕ್ಕೋಸ್ಕರನೂ. ಸೊ ಇಲ್ಲಿ ಎಗ್ ಹಾಕ್ಕೊಂಡೆ, ಅಂದರೆ ಆಮ್ಲೆಟ್ ಟೈಪ್ ಮಾಡ್ಕೊಂಡು ಅಲ್ಲಿಗೆ ಪುಡಿ ಪುಡಿ ಮಾಡಿದೆ. ಅವನಿಗೆ ಹಾಗೆ ಇಷ್ಟ, ಅವನಿಗೆ ಬಾಯ್ಲ್ ಮಾಡಿದರೆ ಬಾಕ್ಸಿಗೆ ಹಾಕ್ಲಿಕ್ಕೆ ಕೇಳಲ್ಲ ಅವನು. ಸೊ ಹಾಗಾಗಿ ಮಕ್ಕಳಿಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಿಕೊಟ್ಟೆ. ನಾನು ಒಂದು ಚಪಾತಿ ಒಂದು ಟೀ. ನಿನ್ನೆಯಿಂದ ನನಗೆ ಸರಿಯಾಗಿ ಏನೂ ತಿಂದಿರಲಿಲ್ಲ ಆ್ಯಕ್ಚುಲಿ ನಾನು. ಸೊ ಒಂದು ಚಪಾತಿ ಸ್ವಲ್ಪ ಟೀ ತೊಗೊಂಡೆ ಬೆಳಗ್ಗೆ. ಮತ್ತು ಇಲ್ಲಿ ಬಟ್ಟೆ ಹಾಕ್ಕೊಂಡೆ ಮಿಷಿನಿಗೆ. ಬಟ್ಟೆ ಇರುತ್ತೆ, ಏನು ಕೆಲಸ ಅಂತೂ ಇದ್ದೇ ಇರುತ್ತಲ್ವ. ಸೊ ಬಟ್ಟೆ ಹಾಕ್ಕೊಂಡು ನಂತರ ಬೇಗ ಬೇಗ ಇವತ್ತು ಕೆಲಸ ಮುಗಿಸಿ ನನಗೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಸಿಟಿಗೆ ಹೋಗಬೇಕು. ಸೊ ಹಾಗಾಗಿ ಬೇಗ ಬೇಗ ಬಟ್ಟೆ ಎಲ್ಲ ಒಣ ಹಾಕಿ ಹೋಗೋಣ ಅಂಥೇಳಿ ಇದು ಸ್ವಲ್ಪ ಥಿಂಗ್ಸ್ ತೊಗೊಬಂದಿದ್ದದು ಅದರ ಪ್ಲೇಸಲ್ಲಿ ಇಡೋಣ ಅಂಥೇಳಿ. ಮತ್ತು ಪಾತ್ರೆ ತುಂಬಾ ಇತ್ತು, ಪಾತ್ರೆ ತೊಳೆದಿಟ್ಟು ನಂತರ ಹೋಗ್ತೀನಿ. ಮಗನಿಗೆ ಊಟ ಕೊಟ್ಟು ದೊಡ್ಡವನಿಗೆ, ಅವ್ನು ಶ ನಾ ಹೇಳಿದ್ದೀನಲ್ಲ, ಅವ್ನು ಶಾಪಿಗೆ ಹೋಗ್ತಾನೆ ಪಾರ್ಟ್ ಟೈಮ್ ಜಾಬ್ ಅಂತ. ಸೊ ಅವ್ನು ಹೋಗಿ ಮಧ್ಯಾಹ್ನ ಒನ್ ಓ ಕ್ಲಾಕ್ ಬರ್ತಾನೆ, ಟೂ ಓ ಕ್ಲಾಕ್ ಹೋಗ್ತಾನೆ. ಅವನಿಗೆ ಊಟ ಕೊಟ್ಟು ಮತ್ತೆ ಹೋಗ್ತೀನಿ. ಆವಾಗ ನನಗೆ ಸ್ವಲ್ಪ ಆರಾಮ ಅನಿಸುತ್ತೆ. ಸ್ವಲ್ಪ ಹೊರಗಡೆ ಹೋಗಬೇಕು, ಶಾಪಿಂಗ್ ಇದೆ, ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಬಟ್ ನಾನಿವತ್ತು ಶಾಪಿಂಗಿಂದ ಯಾವುದೇ ಒಂದು ವೀಡಿಯೋಸ್ ಮಾಡಿಲ್ಲ, ನಂಗೆ ಮರ್ತೋಯ್ತು ಆ್ಯಕ್ಚುಲಿ. ಆ್ಯಕ್ಚುಲಿ ನಾನು ನಾನು ಇವತ್ತು ವ್ಲಾಗಿಂಗ್ ಮಾಡಿ ನಾನು ಮಾಡಬೇಕು ಅಂತ ಮಾಡ್ತಾ ಇರೋದಷ್ಟೇ ಅಲ್ಲದೆ ನನಗೆ ಮಾಡೋಕ್ಕೆ ಯಾವುದೇ ಥರದ ಮೂಡಿಲ್ಲ. ಅಷ್ಟು ಟೆನ್ಷನ್ಸ್ ಇದೆ ನನಗೆ, ಅಷ್ಟು ಬೇಜಾರಿದೆ ಮನಸ್ಸಿಗೆ. ಸೊ ಯಾರಿಗೂ ಅರ್ಥ ಆಗಲ್ಲ, ಅದು ಹೇಳೋರಿಗೆ ತುಂಬ ಸುಲಭ, ಏನೆಲ್ಲ ಹೇಳ್ಕೊಳ್ತಾಳೆ ಹೇಳ್ಕೊಳ್ಳೋಕ್ಕೋಸ್ಕರ. ನನ್ನ ಇಷ್ಟ, ನಾನು ಹೇಳ್ಕೋಬೇಕು ಅನಿಸುತ್ತೆ ನನಗೆ, ನಾನು ಹೇಳ್ಕೊತೀನಿ. ಸೊ ನನಗೆ ಇವತ್ತು ತುಂಬ ಟೆನ್ಷನ್ ಇತ್ತು. ಸೊ ಹಾಗಾಗಿ ನಾನು ಹೇಳ್ಕೊತಾ ಇದ್ದೀನಿ. ಡೈಲಿನೂ ಯಾರೂ ಡೈಲಿ ಕೂಡ ಖುಷಿಯಾಗಿ, ಡೈಲಿ ಕೂಡ ಅಳ್ತಾ, ಡೈಲಿ ಕೂಡ ಆರಾಮಾಗಿ ಏನಿರಲ್ಲ. ಎಲ್ರಿಗೂ ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ನನಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನಾ ಈ ಫೀಲ್ಡಿಗೆ ಬಂದಿರೋದು. ನಾನು ಬ್ಲಾಗಿಂಗ್ ಮಾಡಬೇಕು, ನಾನು ಎಡಿಟಿಂಗಲ್ಲೇ ಒಂದು ಟೂ ಅವರ್ಸ್ ನಂದು ಹೋಗುತ್ತೆ. ಈಗ ನಾನು ಒಂದು ಸೆವೆನ್ ಓ ಕ್ಲಾಕಿಗೆ ಕೂತ್ರೆ ನೈನ್ ಟೆನ್ ತನಕ ನಂದು ಒಂದೊಂದು ಸರಿ ಎಡಿಟಿಂಗ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು ನಾನು ನೋಡಬೇಕಾಗುತ್ತೆ. ಯಾಕಂದರೆ ನಾನು ಫೇಸ್ ಇಷ್ಟು ತನಕ ಎಕ್ಸ್ಪೋಸ್ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲಿ ಅದು ಕಾಣುತ್ತೋ, ಎಲ್ಲಿ ಇದು ಕಾಣುತ್ತೋ, ಎಲ್ಲಿ ಮಾತು ಹೆಚ್ಚು ಕಮ್ಮಿ ಆಗುತ್ತೋ ಅಂತ ಹೇಳಿ ನಾನು ಪ್ರತಿಯೊಂದನ್ನು ನೋಡಬೇಕಾಗುತ್ತೆ.
ಮನೇಲಿ ಕೂತ್ಕೊಂಡು ಮರ್ಯಾದೆಯಾಗಿ ಯಾವುದಾದ್ರೂ ಒಂದು ಕೆಲಸ ಮಾಡ್ತೀನಿ ಅಂದರೆ ಅದೇನು ಅಷ್ಟು ಸುಲಭವಾಗಿ ಆಗೋ ಕೆಲಸ ಅಲ್ಲ. ಸ್ವಲ್ಪ ಜನ ನಾನು ಮಾತಾಡೋದನ್ನ ಮತ್ತೆ ನನಗೆ ನೀನು ಹಿಂಗೆ ಮಾತಾಡಿದೆ, ನೀನು ಹಿಂಗೆ ಮಾಡ್ದೆ, ಯಾಕೆ ಕನ್ನಡದಲ್ಲಿ ಮಾತಾಡ್ತೀಯಾ, ಯಾಕೆ ಆ ಟೈಪ್ ಮಾತಾಡ್ತೀಯಾ ಅಂತ ಹೇಳಿ ಕಿಂಡಲ್ ಮಾಡ್ತಾರೆ. ಒಂದು ದಿವಸ ನೀವು ಮಾಡಿ ತೋರಿಸಿ, ಒಂದು ದಿವಸ ನೀವು ಅದನ್ನ ಮಾಡಿ, ನಾನು ಮಾಡ್ತೀನಲ್ಲ ಅದನ್ನ ಒಂದು ದಿವಸ ನೀವು ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಸೊ ಎಡಿಟಿಂಗ್ ಮಾಡೋದಾಗಲಿ, ವ್ಲಾಗಿಂಗ್ ಮಾಡೋದಾಗಲಿ, ಈಗ ಇಷ್ಟು ಜನ ಎಲ್ಲ ಮಾಡ್ತಾಯಿದ್ದಾರಲ್ಲ, ಸುಮ್ಮನೆ ಯಾರೂ ಅರ್ನಿಂಗ್ ತೊಗೊಳ್ತಾ ಇಲ್ಲ, ಪೇಮೆಂಟ್ ತೊಗೊಳ್ತಾ ಇಲ್ಲ, ಎಲ್ರದ್ದು ಅವ್ರದ್ದವ್ರದ್ದಾದ ಕಷ್ಟಗಳಿರುತ್ತೆ. ಸೊ ಹಾಗಾಗಿ ಇನ್ನೊಬ್ಬರನ್ನ ಕಿಂಡಲ್ ಮಾಡೋಕ್ಕೆ ಮುಂಚೆ ನೀವು ಫಸ್ಟು ನಿಮಗೆ ಆಗುತ್ತಾ ಅಂತ ಹೇಳಿ ನೋಡಿ. ಅದಕ್ಕೋಸ್ಕರ ಟೈಮ್ ಇಡೋಕ್ಕೆ, ನಿಂತಲ್ಲೆಲ್ಲ ಮೊಬೈಲ್ ಇಟ್ಕೊಂಡು ನಿಲ್ಲಕ್ಕೆ ಆಗುತ್ತಾ ಅಂತ ನೋಡಿ. ಎಷ್ಟು ಜನ ತಮಾಷೆ ಮಾಡ್ತಾರಲ್ವ. ಸೊ ಹಾಗಾಗಿ ಯಾವ ಕೆಲಸನೂ ಸುಲಭವಾಗಿ ಆಗಲ್ಲ ನಾವು ಅಂದ್ಕೊಂಡ ಹಾಗೆ. ಸೊ ಇಲ್ಲಿ ತುಂಬ ಪಾತ್ರೆ ಇತ್ತು, ಎಲ್ಲ ತೊಳೆದಿಟ್ಟಿದ್ದೀನಿ. ನನಗೆ ಹೊರಗಡೆ ಹೋಗ್ಬೇಕಾದ್ರೆ ಮಾಡೋಕ್ಕೆ ಮರ್ತೋಯ್ತು. ನಾನು ಅಂದ್ಕೊಂಡಿದ್ದೆ ಸ್ವಲ್ಪ ಹೊರಗಡೆ ಹೋದಾಗ ವೀಡಿಯೋ ಮಾಡಬೇಕು ಅಂತ, ಆಗಲಿಲ್ಲ. ಸ್ವಲ್ಪ ತರಕಾರಿನೂ ತೊಗೊಬಂದೆ ಹಾಗೆ ಬರ್ಬೇಕಾದ್ರೆ. ಏನು ನನಗೆ ಸ್ವೀಟ್ ಪೊಟ್ಯಾಟೊ ಬೇಕಿತ್ತು, ಸೊ ಅದು ತೊಗೊಂಡೆ. ಮತ್ತು ಬೇರೆ ಏನೋ ಒಂದೆರಡು ಥಿಂಗ್ಸ್ ತೊಗೊಂಡೆ, ಆನಿಯನ್ ಮತ್ತು ಎಲ್ಲ ತೊಗೊಂಡೆ. ಮತ್ತು ಸ್ವಲ್ಪ ಮಕ್ಕಳ ಶಾಪಿಂಗ್ ಇತ್ತು, ಅದು ಮಾಡಿಕೊಂಡೆ. ಮಕ್ಕಳನ್ನ ಕರ್ಕೊಂಡು ಹೋಗಿ ಇರಲಿಲ್ಲ ನಾನು ಆ್ಯಕ್ಚುಲಿ. ಸೊ ಹಾಗಾಗಿ ಮತ್ತು ನಾನು ಹೇಳಿದ್ನಲ್ಲ, ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮತ್ತು ನನ್ನ ಸಿಸ್ಟರ್ ಅಂತ ಹೇಳಿ, ಕಸಿನ್ ಸಿಸ್ಟರ್ ಆ್ಯಕ್ಚುಲಿ. ನಾನು ಒಬ್ಬಳೇ ಮಗಳು, ಅವಳು ಕೂಡ ಒಬ್ಬಳೇ ಮಗಳು, ಬಟ್ ನಾವು ಕಸಿನ್ ಸಿಸ್ಟರ್ಸು. ಸೊ ನಾವಿಬ್ಬರು ಸೇರಿ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಎಸ್ಪೆಷಲಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಯಾರಿಗೆ ಈಗ ಫಸ್ಟು ಇನ್ನು ಸ್ವಲ್ಪನೇ ತಂದಿರೋದು, ನೋಡೋಣ ಹೇಗೆ ಹೋಗುತ್ತೆ ಅಂತ ನೋಡಿ ಆಮೇಲೆ ಇನ್ವೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಅದಕ್ಕೆ ಪ್ರೇ ಮಾಡಿ, ಬ್ಲೆಸ್ ಮಾಡಿ, ಚೆನ್ನಾಗಾಗಲಿ ಅಂತ. ಯಾವುದೇ ಆಗಲಿ ಅನ್ಯಾಯ ಅಲ್ ಇಲ್ಲದೆ ನ್ಯಾಯವಾಗಿ ದುಡಿತೀನಿ, ಮನೇಲಿ ಕೂತ್ಕೊಂಡು ಒಂದು ಅರ್ನಿಂಗ್ ಮಾಡ್ತೀನಿ ಅಂದರೆ ಎಲ್ರಿಗೂ, ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಎಷ್ಟೇ ಕೋಟಿಲಿರಲಿ ಎಲ್ಲರೂ ಅವ್ರವ್ರದ್ದೇ ಆದ ಅರ್ನಿಂಗ್ಸ್ ತೊಗೋಬೇಕು, ಅವರವರೇ ಆದ ದುಡಿಮೆ ಮಾಡಬೇಕು ಅಂತ ನಾನು ಅಂದ್ಕೊಳ್ಳೋ, ನಾನು ಆ ಇದಿರೋಳು. ಬಟ್ ನನಗೆ ತುಂಬ ಆಸೆ ಇತ್ತು. ಸ್ಪೆಷಲಿ ಫೈನಾನ್ಷಿಯಲಿನೂ ಇರುತ್ತೆ, ಮಕ್ಕಳನ್ನ ಓದಿಸ್ಬೇಕಾದ್ರೆ ಅದರದ್ದೇ ಆದ ಖರ್ಚುಗಳಿರುತ್ತೆ, ನಾವೆಲ್ಲನೂ ನೋಡಬೇಕಾಗುತ್ತೆ. ಫಸ್ಟ್ ಅವ್ರ ಲೈಫ್ ನೋಡ್ಕೋಬೇಕು, ಆಮೇಲೆ ನಾವು ಹೇಗೆ ಅಂತ ನೋಡ್ಕೋಬೇಕು. ಇದಿದ್ದರೆ ಅದಿದ್ದರೆ ಇದು ಎರಡು ಜೊತೇಲಿ ಹೋದರೆ ಓಕೆ, ಇಲ್ಲಿ ಅರ್ನಿಂಗು ಆಗ್ತಾ ಇರುತ್ತೆ, ಅಲ್ಲಿ ಮಕ್ಳ ಎಜುಕೇಷನು ಆಗ್ತಾ ಇರುತ್ತೆ. ಸಾವಿರಗಟ್ಟಲೆ ದುಡಿಯೋರು ಮನೇಲಿದ್ದರೂ ಕೂಡ ನಾವು ನಮ್ಮದು ಅಂಥೇಳಿ ನೂರು ರೂಪಾಯಿ ದುಡಿದ್ರೂ ಕೂಡ ಅದು ಅದರದ್ದೇ ಆದ ಒಂದು ಮರ್ಯಾದೆ ಇರುತ್ತೆ. ಸೊ ಹಾಗಾಗಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಕಾಲ್ ಮಾಡಿ, ನನ್ಗೆ ಗೊತ್ತಿದ್ದವರು, ನನ್ನ ವೀಡಿಯೋಸ್ ನೋಡೋರು. ನೋಡೋಣ, ಇನ್ನು ಮುಂದಕ್ಕೆ ಆನ್ಲೈನ್ ಬಿಸ್ನೆಸ್ ಕೂಡ ಮಾಡ್ಬೋದು ನಾನು. ಆನ್ಲೈನ್ ಅಂದರೆ ಆನ್ಲೈನಲ್ಲಿ ಬಟ್ಟೆ ಕೊಡೋ ಥರ ಕ್ಲಾತ್ಸ್. ಸೊ ನೋಡೋಣ ಏನು ಅಂತ ಇನ್ನೂ ಪ್ಲ್ಯಾನ್ ಆಗಿಲ್ಲ. ಇನ್ನು ಚಿಕ್ಕದೊಂದು ಅರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ನೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಸೆಂಡ್ ಮಾಡಿ. ನನ್ನಿಂದ ಯಾವುದು ಚೇಂಜ್ ಆಗಬೇಕು ಅದು ಕೂಡ ನನ್ನ ಹತ್ರ ಹೇಳಿ, ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ನೋಡ್ತೀರಾ, ಲೈಕ್ ಮಾಡ್ತೀರಾ, ಕಮೆಂಟ್ ಕೂಡ ಮಾಡಿ. ಆವಾಗ ನನಗೂ ಅರ್ಥ ಆಗುತ್ತೆ ನಿಮ್ಗೆ ಯಾವ್ದು ಇಷ್ಟ ಆಗಿದೆ, ಯಾವ್ದು ಇಷ್ಟ ಆಗಿಲ್ಲ ಅಂತ ಹೇಳಿ. ಸೊ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಇದರಿಂದ ಅಂತ ಅನ್ಕೋತೀನಿ. ನನ್ನ ಟೈಮ್ ಆದಷ್ಟು ನಾನು ಕೆಲಸದಲ್ಲಿ ಸ್ಪೆಂಡ್ ಮಾಡ್ತೀನಿ ಮಕ್ಕಳ ಜೊತೆ, ಚಿಕ್ಕ ಮಗು. ಒಂದೊಂದು ಟೈಮ್ ಹೆಂಗಿರುತ್ತೆ ಅಂದರೆ ಯಾರ ಜೊತೆನೂ ನಮಗೆ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸೊ ನೈಟ್ ಆಯಿತು, ಸ್ವಲ್ಪ ವಾಕ್ ಹೋಗಿ ಬಂದ್ವಿ ನಾನು ನನ್ನ ಮಕ್ಕಳು. ಆಮೇಲೆ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ತೊಗೊಬಂದು ನುಗ್ಗೆಕಾಯಿ ಮತ್ತು ಅಳಸಂಡೆ ಕಾಳು, ಬೇಳೆ ಮತ್ತು ಹೆಸರು ಕಾಳು ಇದೆಲ್ಲ ಹಾಕಿ ಒಂದು ಒಳ್ಳೆಯ ಸಾರು ಮಾಡೋಣ ಅಂದ್ಕೊಂಡೆ. ಸೊ ಮಾಡ್ತಾಯಿದ್ದೀನಿ. ನಾನು ಮಾತಾಡ್ಬೇಕಾದ್ರೆ ತುಂಬಾ ಯಾಕೆ ಗೊತ್ತಿಲ್ಲ, ನನಗೆ ಸ್ವಲ್ಪ ತಲೆನೋವು ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ನಾನು ಒಂದೆರಡು ದಿವಸದಿಂದ ತುಂಬ ತಲೆನೋವು. ಸೊ ಹಾಗಾಗಿ ನಾನು ಮಾತಾಡ್ಬೇಕಾದ್ರೆ ತುಂಬ ಮಿಸ್ ಆಗ್ತಾಯಿದೆ. ಸಾರಿ, ಮಿಸ್ ಮಿಸ್ ಆಗಿದ್ದರೆ ಸಾರಿ. ಸೊ ಇಲ್ಲಿ ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಹೇಗೆ ಅಂದರೆ ನಾನೇ ಸಾಂಬಾರು ಪುಡಿ ಮಾಡಿಟ್ಟಿದ್ದೀನಿ, ಅದು ಹಾಕಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಈಗ ನೈಟಿಗೆ ನನಗೂ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀನಿ. ಉಳಿಯುತ್ತೆ, ಬಟ್ ಮಾಡ್ಕೋತೀನಿ. ಈಗ ಈಗ ನುಗ್ಗೆಕಾಯಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಇಷ್ಟ ನುಗ್ಗೆಕಾಯಿಗಿಂತ ಹೇಳ್ತೀನಲ್ಲ, ನಂಗೆ ನುಗ್ಗೆಕಾಯಿ ಸೊಪ್ಪು ಬರುತ್ತಲ್ಲ, ನುಗ್ಗೆ ಸೊಪ್ಪು, ಅದ್ರ ಸಾರು, ಅದ್ರ ಪಲ್ಯ ಅಂದರೆ ನನಗೆ ಫೇವ್ರೇಟ್. ಸ್ಪೆಷಲಿ ನಂಗೆ ತರಕಾರಿನೇ ಫೇವ್ರೇಟು. ಅದರಲ್ಲೂ ನುಗ್ಗೆಕಾಯಿ ಅಂದರೆ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ಅಂದರೆ ನುಗ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮತ್ತು ಇಲ್ಲಿ ನುಗ್ಗೆಕಾಯಿ ಫಸ್ಟು ಕಟ್ ಮಾಡಿ ಇಟ್ಕೊಂಡೆ. ಇಷ್ಟೇ ಆಗಿದ್ದು, ಒಂದು ಮೂರು ನುಗ್ಗೆಕಾಯಿ ಇತ್ತು ಸಾಕು, ಅಷ್ಟರಲ್ಲೇ ಮಾಡ್ಕೋತೀನಿ. ಇದರಲ್ಲಿ ಅರ್ಧ ತೆಂಗಿನಕಾಯಿ ಹಾಕ್ತೀನಿ ಸಾಕು, ನಮಗೆ ಎಷ್ಟು ಬೇಕು. ಈಗ ರಾತ್ ನಾಳೆ ಮಧ್ಯಾಹ್ನ ತನಕ ಸಾರು ಉಳಿಯುತ್ತೆ, ಮತ್ತು ನಾನು ವೇಸ್ಟ್ ಮಾಡಲ್ಲ, ಪ್ರತಿಯೊಂದು ನಾವು ಯೂಸ್ ಮಾಡ್ತೀವಿ. ಸೊ ಏನು ಗೊತ್ತಾ, ಎಲ್ಲ ಇದ್ದು ಇಲ್ದಿದ್ದಂಗೆ ಬದುಕೋದಿದೆಯಲ್ಲ ತುಂಬ ಕಷ್ಟ. ಏನೂ ಇಲ್ದಿದ್ದರೆ ಹೆಂಗೋ ಬದುಕು ಹೋಗುತ್ತೆ, ಎಲ್ಲ ಇದ್ದು ಎಲ್ಲರೂ ಇದ್ದು ಇಲ್ದಿದ್ದಂಗೆ ಬದುಕೋದು ತುಂಬ ಕಷ್ಟ, ಟಫ್. ಮತ್ತು ಒಬ್ಬರ ಜೀವನ ಇನ್ನೊಬ್ಬರು ಬದುಕಲಿಕ್ಕೆ ಸಾಧ್ಯ. ನಾನು ಯಾವಾಗಲೂ ಹೇಳ್ತೀನಿ, ನಾನು ಅವ್ರನ್ನ ನೋಡಿ ಇದು ಇದೇನು ಸಿಂಪಲ್ ಅಂತೀರಾ, ಇಲ್ಲ, ಅವು ಆ ಸ್ಥಾನದಲ್ಲಿ ನೀವು ಹೋಗಿ ಒಂದು ದಿವಸ ಸ್ಟ್ರಗಲ್ ಮಾಡಿ ನೋಡಿ, ಆಗಲ್ಲ. ಅದೆಲ್ಲ ಸುಮ್ಮನೆ ಹೇಳೋದು. ಮತ್ತು ನಂದು ಒಂದು ಸ್ಪೆಷಲ್ ಟೈಮ್ ಇತ್ತು, ನನ್ನ ನನ್ನ ಡ್ಯಾಡಿ ನಮ್ಮಪ್ಪ ನನ್ನ ಜೊತೆ ಇದ್ದಾಗ ಆ ಆ ದಿನಗಳು, ಅದೇ ಹೇಳ್ತಾರಲ್ವ, ರಾಣಿ ರಾಣಿ ಥರ ಬದುಕೋದು ಅಂತ, ಆ ಟೈಪ್ ಬದುಕಿದವಳು ನಾನು. ಸೊ ಕೇಳಿದ್ದು ಹೇಳಿದ್ದು ಕೊಡಿಸಿದ್ದೆಲ್ಲ ನಾನು ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂಥ ಟೈಮ್ ಕೂಡ ನನ್ನ ಲೈಫಲ್ಲಿ ಬಂದು ಹೋಯಿತು. ನನ್ನ ಅಪ್ ನಮ್ಮ ಡ್ಯಾಡಿ ಹೋಗಿಬಿಟ್ರು. ಸೊ ಅಲ್ಲಿಗೆ ಮುಗೀತು.
ಈ ಚಾಪ್ಟ್ರ್ ಇದೆಯಲ್ಲ, ಈ ಹೆಸರು ಮುಗೀತು ಅಲ್ಲಿಗೆ. ಮತ್ತು ಆವಾಗೆಲ್ಲ ಇತ್ತು, ಇವಾಗ ಇಲ್ಲ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ ನಾನು. ಎಲ್ಲ ಇದೆ, ಇಬ್ಬರು ಮಕ್ಕಳಿದ್ದಾರೆ, ನನ್ನ ಜೀವನ ಇದೆ, ನನ್ನ ಫ್ಯಾಮ್ಲಿ ಇದೆ, ನಮ್ಮಮ್ಮ ಇದ್ದಾರೆ, ನನ್ನ ತಮ್ಮಂದಿರಿದ್ದಾರೆ, ನನ್ನ ಫ್ಯಾಮ್ಲಿ ಇದೆ. ಓಕೆ, ಸೊ ಎಲ್ಲ ಇದೆ. ಬಟ್ ಏನೋ ನೋವು, ಒಂದು ನೋವು ಅನ್ನೋದಿದೆಯಲ್ಲ, ಅಪ್ಪನ ಕಳ್ಕೊಂಡಿದ್ದ ನೋವು ಎಲ್ರು ನನ್ನ ಲೈಫಲ್ಲಿ ತುಂಬ ಜಾಸ್ತಿ ಇದೆ ಅನ್ಕೋತೀನಿ ಎಲ್ರಿಗಿಂತ. ಎಲ್ರಿಗೂ ನೋವಿರುತ್ತೆ, ಪೇರೆಂಟ್ಸ್ ಅಂದರೆ ಅಷ್ಟು ಸ್ಪೆಷಲ್, ಬಟ್ ಎಲ್ರಿಗೂ ಇರುತ್ತೆ. ನನ್ನ ಲೈಫಲ್ಲಿ ಅದು ತುಂಬಾ ಜಾಸ್ತಿ ಅನ್ಕೋತೀನಿ ನಾನು. ಸೊ ಇಲ್ಲಿ ಮಸಾಲೆಗೆ ಬೇಸಿಕ್ ಮಸಾಲೆ, red chilli powder, coriander powder ಮತ್ತು ಟರ್ಮರಿಕ್ ಪೌಡ್ರು ಹಾಕ್ಕೊಂಡೆ. ಮತ್ತು ನಾನು ಮಾಡಿಟ್ಟಿರೋ ಮಸಾಲೆ ಪೌಡ್ರು, ನಾನಿದು ರೆಸಿಪಿ ಕೊಟ್ಟಿದ್ದೀನಿ ಮಸಾಲೆ ಪೌಡ್ರದ್ದು, ಮತ್ತು ಇನ್ನೊಂದು ಸರಿ ಬೇಕಾದ್ರೆ ಕೊಡ್ತೀನಿ. ಸೊ ಅಲ್ಲಿ ನಾನು ಟೊಮಾಟೊ ಮತ್ತು ಬೇಳೆಕಾಳು ಬೇಯೋಕ್ಕಿಟ್ಟಿದ್ದೀನಿ. ಟೊಮಾಟೊ, ಈರುಳ್ಳಿ ಮತ್ತು ಬೇಳೆಕಾಳು. ಈಗ ಸ್ವಲ್ಪ, ಜಾಸ್ತಿ ಇಲ್ಲ, ಒಂದೇ ಒಂದು ಎಸ್ಲಷ್ಟು ಉಪ್ಪು ಹುಣ್ಸೆಹಣ್ಣು ಹಾಕ್ಕೊಂಡು, ಇನ್ನು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಯಾಕೆಂದರೆ ಇದು ಸಾಂಬಾರಲ್ಲ, ಸಾಂಬಾರಿಗೆ ತುಂಬ ಹಾಕೋತೀವಿ ನಾವು ಹುಳಿ ಸಾಂಬಾರಿಗೆ. ಇದು ನಾನು ಸಾರು ಮಾಡ್ತಾ ಇರೋದು. ಟೊಮಾಟೊ ಸಿಹಿ ಜೊತೆ ಈ ಹುಳಿ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಅದು ಆಯಿತು ನಂದು. ಸೊ ಈಗ ಇದಕ್ಕೆ ಬೇಳೆಕಾಳು ಮತ್ತು ಟೊಮಾಟೊ ಈರುಳ್ಳಿ ಬೆಂದಿದೆ. ಈಗ ಮಸಾಲೆ ಮತ್ತು ನುಗ್ಗೆಕಾಯಿ ಹಾಕೋತೀನಿ. ಮಸಾಲೆ ಹಾಕೋತೀನಿ. ಹಾಕ್ಕೊಂಡು ಇನ್ನು ಎರಡು ವಿಷಲ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಇಲ್ಲ, ಎರಡೇ ಎರಡು ವಿಷಲ್ ಮಾಡ್ಕೋತೀನಿ. ಅಂದರೆ ನುಗ್ಗೆಕಾಯಿ ಕೂಡ ಬೇಯಬೇಕಲ್ಲ, ಅದ್ರ ರಸ ಬಿಡಬೇಕು, ಆವಾಗಲೇ ಟೇಸ್ಟ್ ಅದು. ಸೊ ಒಂದು ಸಾರು ಆಯಿತು ನಂದು ನೈಟು. ಇನ್ನೇನು ಈಗಾಗಲೇ ಏಯ್ಟ್ ಥರ್ಟಿ ಆಯಿತು. ಇನ್ನು ಸ್ವಲ್ಪ ಮಕ್ಕಳಿಗೆ ಅನ್ನ ಕೊಟ್ಟು ಜೊತೆಲಿ ಏನು ಕಾಂಬಿನೇಷನ್ ಅಂತ ಯೋಚನೆ ಮಾಡ್ತಾ ಇದ್ದೆ. ನೋಡೋಣ ಏನು ಮಾಡ್ತೀನಿ ಅಂತ ನೋಡೋಣ ಮುಂದಕ್ಕೆ. ಸೊ ಈಗ ಒಂದೆರಡು ವಿಷಲ್ ಆಗಲಿ. ಮತ್ತು ನಿಮ್ಮನೇಲೆಲ್ಲ ಏನು ಬೆಳಗ್ಗೆ ತಿಂಡಿ ಮಾಡಿದ್ರಿ, ಮಧ್ಯಾಹ್ನ ಏನು ಊಟ ಮಾಡಿದ್ರಿ? ಮತ್ತು ನಾನು ಮಾತಾಡೋದ್ರಲ್ಲಿ ಏನಾದ್ರು ತಪ್ಪಿದರೆ I am sorry, ನಾನು ಹೀಗೆ ಮಾತಾಡೋದು. ಸೊ ನಾನು ಇದ್ದಿ ನನಗೇನಾದರೂ ಹೇಳಬೇಕು ಅನಿಸಿದ್ರೆ ನಾನು ಹೇಳಿಬಿಡ್ತೀನಿ. ಸೊ ಹಾಗಾಗಿ ನನ್ನ ಮನಸ್ಸಲ್ಲಿರೋದನ್ನ ನನಗೆ ಮುಚ್ಚಿಟ್ಟು ಮಾತಾಡೋಕ್ಕೆ ಬರಲ್ಲ. ಯಾವುದು ಮುಚ್ಚಿಡಬೇಕು ಅಂತ ನಂಗೆ ಗೊತ್ತು, ಅದನ್ನು ನಾನು ಮುಚ್ಚಿಡ್ತೀನಿ. ಯಾವುದು ಇಡಬಾರ್ದು, ನನಗೆ ಹರ್ಟ್ ಆಗೋ ಥರ ಏನು ಹೇಳಿದ್ರಲ್ಲ ನಾನು ಹೇಳಿಬಿಡ್ತೀನಿ. ಅದು ನನಗೆ ನನಗೆ ನನ್ನ ನನ್ಗೆ ಅದನ್ನ ತಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ನನ್ನ ಫ್ಯಾಮ್ಲಿ ಥರ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಲ್ವ ನನ್ನ, ಸೊ ನನ್ನ ಫ್ಯಾಮ್ಲಿನೇ ತಾನೇ ನೀವು ಕೂಡ. ನಿಮ್ಮ ಹತ್ರ ಹೇಳ್ಕೊಳ್ದೆ ಮತ್ತೆ ಯಾರ ಕೈಲಿ ಹೇಳ್ಕೊಳ್ಳೋದಲ್ಲ ಅಲ್ವಾ? ಸೊ ನನಗೂ ನನ್ನ ಸಿಸ್ಟರ್ಗೂ ಒಳ್ಳೆಯದಾಗಲಿ ಅಂಥೇಳಿ ಪ್ರೇ ಮಾಡಿ ಎಲ್ಲರೂ. ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗಲಿ ಅಂಥೇಳಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆದರೆ ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ. ಇಲ್ಲ ಅನ್ನಕ್ಕೆ ಇಟ್ಕೊಂಡೆ, ಅನ್ನ ಮತ್ತು ಸಾರು ಜೊತೆಯಲ್ಲೇ ಆಗುತ್ತೆ. ಮಕ್ಳಿಗೆ ಬೆಳಗ್ಗೆ ಬೇಗ ಹೇಳಬೇಕಲ್ಲ, ಬೇಗ ನಾನು ನನಗೇನು ಗೊತ್ತಾ, ನೈನ್ ತರ್ಟಿಗೆಲ್ಲ ಮುಗ್ದು ಬಿಡಬೇಕು. ಸೊ ಹಾಗೆ ನಾನು ಹೇಳ್ತೀನಲ್ಲ, ತಮಾಷೆ ಮಾಡೋಕ್ಕೆ ಮುಂಚೆ ಹತ್ತು ಸಲ ಯೋಚನೆ ಮಾಡಿ ಯಾರನ್ನೂ ಕೂಡ. ಒಂದು ಕಿಂಡಲಾಗಿ ಮಾತಾಡಿ, ನೀನು ಕನ್ನಡದಲ್ಲಿ ಹಿಂಗೆ ಮಾತಾಡಿದೆ, ಹಂಗೆ ಮಾಡಿ, ನನ್ನಷ್ಟು ಚೆನ್ನಾಗಿ ಕನ್ನಡದಲ್ಲಿ ನೀವು ಮಾತಾಡಿ, ಓಕೆನಾ? ಆಮೇಲೆ ನೋಡೋಣ. ನನ್ನ ಮಾತಾಡಲ್ಲ ಅಂತ ಹೇಳ್ತಿಲ್ಲ, ಮಾತಾಡಿ ಅಂತಿದ್ದೀನಿ ಅಲ್ವಾ? ಸೊ ಹಾಗಾಗಿ ಕನ್ನಡದಲ್ಲಿ ನೀನು ಹಿಂಗೆ ಹೇಳಿದೆ, ನಾನು ಹಂಗೆ ಹೇಳಿದೆ ಹೇಳಕ್ಕೆ ಹೋಗಬೇಡಿ ಯಾರಿಗೂ. ಕರ್ನಾಟಕದಲ್ಲಿದ್ದು ನಾನು ಚೆನ್ನಾಗೇ ಕನ್ನಡ ಮಾತಾಡ್ತೀನಿ ಅಂದ್ಕೊಂಡಿದ್ದೀನಿ. ಸೊ ಮಾತಾಡೋದು ಒಂದು ಟ್ಯಾಲೆಂಟೆ. ಇಲ್ಲಿ ನೋಡಿ, ನಾನು ಕಾಂಬಿನೇಷನ್ ಏನು ಮಾಡ್ತೀನಿ ಅನ್ಕೋತಿದ್ನಲ್ವಾ? ಸೊ ಒಳ್ಳೆ ಕಾಂಬಿನೇಷನ್ ಮಾವಿನ ಹಣ್ಣು, ಓಕೆನಾ? ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, bye.